ಯೋಗಿಗಳು ರಚಿಸಿರ್ತಕ್ಕಂಥ ಶಿವಕಾರುಣ್ಯ ಸ್ಥಳದ ಆರನೇ ಪದ್ಯ ಪರಮೇಶ್ವರಿಯ ಪುಣ್ಯ ನಾಮವನು ಅಂತಕ್ಕಂಥದ್ದು. ಎರಡನೇ ಪದ್ಯ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಯೋಗ ಪ್ರತಿಪಾದನಾ ಸ್ಥಳದ ಮೂವತ್ತೆಂಟನೇ ಪದ್ಯ ಸತಿಪತಿಗಳಿವರ ಅಂತಕ್ಕಂಥ ಒಂದು ಪದ್ಯ. ಒಂದು ಐದು ನುಡಿದು, ಒಂದು ಮೂರು ನುಡಿದು. ಮೊದಲನೇ ಪದ್ಯದ ರಾಗ ಭೈರವ, ಎರಡನೇ ಪದ್ಯದ ದೇಶ.
ಆ ಆ ಪರಮೇಶ್ವರಿಯ ಪುಣ್ಯ ನಾಮವನು ಪಗಲಿರಳು ಸರಸಾನುರಾಗದಿಂದೋದಿ ಕೇಳಿದವರ್ಗೆ ದುರಿತ ಕಂಟಕವಳಿದು ಕೈ ಸಾರುತಿ ಹವಮಳ ತರಭೋಗ ಮೋಕ್ಷಗಳು.
ಪರಮೇಶ್ವರಿಯ ಪುಣ್ಯ ನಾಮವನು ಪಗಲಿರಳು ಸರಸಾನುರಾಗದಿಂದೋದಿ ಕೇಳಿದವರ್ಗೆ ದುರಿತ ಕಂಟಕವಳಿದು ಕೈ ಸಾರುತಿ ಹವಮಳ ತರಭೋಗ ಮೋಕ್ಷಗಳು.
ಹ್ರೀಂಕಾರಿ ವಾಣಿ ಕಲ್ಯಾಣಿ ರುದ್ರಾಣಿ ರಮೆ ಓಂಕಾರ ರೂಪಿಣಿ ಗಣಾನಿ ಗಾನ ಪ್ರೀತೆ ಅಂಕಿಲಾ ಮಾಲಿನಿ ಮಾಮಾಯೆ ಮಾತಂಗಿ ದಿಂಕಲೆ ವರೆ ವರೆಣ್ಣೆ. ಸಂಕಾರ ಸದನೆ ಶರ್ವಾಣಿ ಶಾರದ ಸತ್ತೆ ಸಂಕಾರ ಸದನೆ ಶರ್ವಾಣಿ ಶಾರದೆ ಸತ್ತೆ ಕ್ರೋಂಕವಚ ಮುಖ್ಯ ಮಂತ್ರಾದಿ ದೇವತೆ ದೇವಿ ಶ್ರೀಂಕಿಲಾಕಾರಿ ವಿದ್ಯಾಗಿ ಮಾತೃಕೆ ಮಾನ್ಯೆ ಶ್ರೀಂಕಿಲಾಕಾರಿ ವಿದ್ಯಾಗಿ ಮಾತೃಕೆ ಮಾನ್ಯೆ ಶಾಂಕರಿ ಶಾನಿಯಂದು ಶಾಂಕರಿ ಶಾನಿಯಂದು.
ಪರಮೇಶ್ವರಿಯ ಪುಣ್ಯ ನಾಮವನು ಪಗಲಿರಳು ಸರಸಾನುರಾಗದಿಂದೋದಿ ಕೇಳಿದವರ್ಗೆ ದುರಿತ ಕಂಟಕವಳಿದು ಕೈ ಸಾರುತಿ ಹವಮಳ ತರಭೋಗ ಮೋಕ್ಷಗಳು.
ಗಿರಿಜೆ ಗಿರುವಾಣ ಪೂಜಿತೆ ಗೌರಿ ಗುಹ ಜನನಿ ಪರನಾದ ಬಿಂದು ಮಂದಿರೆ ಮಾನೊಂಬುಜ ಹಂಸೆ ವರದ ವೈಭವ್ಯ ನಿತ್ಯ ಮುಕ್ತೆ ನಿರ್ಮಲೆ ನಿರಾವರಣೆ ಶಿವೆ ಶಾಂತೆ ಕಾಂತೆ. ಧರಣಿ ಧರ್ಮಾನುಗತೆ ಸಾವಿತ್ರಿ ಗಾಯತ್ರಿ ಧರಣಿ ಧರ್ಮಾನುಗತೆ ಸಾವಿತ್ರಿ ಗಾಯತ್ರಿ ವಿರಜೆ ವಿಶ್ವಾಪ್ತಕೆ ವಿದುತ ಪಾಪರಾತ್ರಿ ಶರಣಹಿತೆ ಸರ್ವ ಮಂಗಳೆ ಸಚ್ಚಿದಾನಂದೆ. ಶರಣಹಿತೆ ಸರ್ವ ಮಂಗಳೆ ಸಚ್ಚಿದಾನಂದೆ ಪರೆ ಸುಧಾಕಾರಿಯಂದು ಪರೆ ಸುಧಾಕಾರಿಯಂದು.
ಪರಮೇಶ್ವರಿಯ ಪುಣ್ಯನಾಮವನು ಪಗಲಿರಳು ಸರಸಾನುರಾಗದಿ ದೋದಿ ಕೇಳಿದವರ್ಗೆ ದುರಿತ ಕಂಟಕವಳಿದು ಕೈ ಸಾರುತಿಹ ಮಳ ತರ ಭೋಗ ಮೋಕ್ಷಗಳು.
ಚಂಡೆ ಚಂಡೇಶ್ವರಿ ಚತುರೆ ಕಾಳಿ ಕೌಮಾರಿ ಕುಂಡಲೆ ಕುಟಿಲೆ ಬಾಲೆ ಭೈರವಿ ಭವಾನಿ ಚಾಮುಂಡಿ ಮೂಲಾಧಾರೆ ಮನುವಂದೇ ಮುನಿ ಪೂಜ್ಯೆ ಪಿಂಡಾಂಡಮಯೇ ಚಂಡಿಕೆ. ಮಂಡಲತ್ರಯ ನಿಳಯೇ ದಂಡಿ ಜಯ ದುರ್ಗಿ ಫಣಿ ಮಂಡಲತ್ರಯ ನಿಳಯೇ ದಂಡಿ ಜಯ ದುರ್ಗಿ ಫಣಿ ಕುಂಡಲೆ ಮಹೇಶ್ವರಿ ಮನೋನ್ಮನಿ ಜಗನ್ಮಾತೆ ಖಂಡ ಶಶಿ ಮಂಡನೆ ಮೃಡಾನಿ ಪಾರ್ವತಿ ಪರಮ ಖಂಡ ಶಶಿ ಮಂಡನೆ ಮೃಡಾನಿ ಪಾರ್ವತಿ ಪರಮ ಚಂಡಕರ ಮೂರ್ತಿಯಂದು ಚಂಡಕರ ಮೂರ್ತಿಯಂದು.
ಪರಮೇಶ್ವರಿಯ ಪುಣ್ಯನಾಮವನು ಪಗಲಿರಳು ಸರಸಾನುರಾಗದಿಂದೋದಿ ಕೇಳಿದವರ್ಗೆ ದುರಿತ ಕಂಟಕವಳಿದು ಕೈ ಸಾರುತಿಹ ಮಳ ತರ ಭೋಗ ಮೋಕ್ಷಗಳು.
ವಿಮಲೆ ವಿಖ್ಯಾತೆ ಮಧುಮತಿ ಮುಖ್ಯೆ ಮಹನೀಯ ಸುಮತಿ ಸುಲಲಿತೆ ಹೈಮವತೆ ಭಾವೆ ಭೋಗಾರ್ಥಿ ಕಮಲೆ ಕಾತ್ಯಾಯನಿ ಕರಾಳೆ ತ್ರಿಪುರ ವಿಜಯ ದಮೆ ದಯ ರಸ ಪೂರಿತೆ. ಅಮೃತಯಂಬಿಕೆಯನ್ನ ಪೂರ್ಣೇಯಶ್ವಾರೂಢೆ ಅಮೃತಯಂಬಿಕೆಯನ್ನ ಪೂರ್ಣೇಯಶ್ವಾರೂಢೆ ಶಮೆ ಶುದ್ಧೆ ಸಿಂಹವಾಹಿನಿ ಶುಭ ಕಲಾಪೆ ಸುಪ್ರಮದೆ ಪಾವನೆ ಪದ್ಮೆ ಪಾರ್ಷದೆ ಪರತನಿ ಸುಪ್ರಮದೆ ಪದ್ಮೆ ಪಾಶದೆ ಪರಬ್ರಹ್ಮಿ ವ್ಯೋಮೆ ಸಹಜ ಸುಮುಖಿಯಂದು, ವ್ಯೋಮೆ ಸಹಜ ಸುಮುಖಿಯಂದು.
ಪರಮೇಶ್ವರಿಯ ಪುಣ್ಯನಾಮವನು ಪಗಲಿರಲು ಸರಸಾನುರಾಗದಿಂದೋದಿ ಕೇಳಿದವರ್ಗೆ ದುರಿತ ಕಂಟಕವಳಿದು ಕೈ ಸಾರುತಿಹೋಮಳ ತರಭೋಗ ಮೋಕ್ಷಗಳು.
ಇಂದು ಗುರು ಶಂಭುಲಿಂಗದ ಶಕ್ತಿ ಸೌಭಾಗ್ಯ ಸಂತತ ಶರೀರ ಸಮ್ಯ ಜ್ಞಾನ ಸತ್ಕ್ರಿಯೆ ಸಮಂತು ಕರುಣಾಸನ ಭರಣಾಯುಧಾದಿ ಸಗುಣಾಂತರಾದಿಗಳಾಗುತ ಸಂತಸವ ನೀವ ಶಾಂಭವಿಯ ನೂರೆಂಟು ಶುಭ, ಸಂತಸವ ನೀವ ಶಾಂಭವಿಯ ನೂರೆಂಟು ಶುಭ ವಾಂತನ ಮಂಗಳನು ಜಪಿಸಿದೊಡೆ ಸತಿಪುತ್ರ ಸಂತಾನ ಸಕಲ ಸಂಪದ ಸಿದ್ಧಿಯಪ್ಪುದೋ, ಸಂತಾನ ಸಕಲ ಸಂಪದ ಸಿದ್ಧಿಯಪ್ಪುದೋ ರಂತ್ಯ ನಿಶ್ಚಯಮಿದೆಂದು, ರಂತ್ಯ ನಿಶ್ಚಯಮಿದೆಂದು.
ಪರಮೇಶ್ವರಿಯ ಪುಣ್ಯನಾಮವನು ಪಗಲಿರಲು ಸರಸಾನುರಾಗದಿ ದೋದಿ ಕೇಳಿದವರ್ಗೆ ದುರಿತ ಕಂಟಕವಳಿದು ಕೈ ಸಾರುತಿಹೋಮಳ ತರಭೋಗ ಮೋಕ್ಷಗಳು.
ಪರಮೇಶ್ವರಿಯ ಪುಣ್ಯ ನಾಮವನ್ನು ಪಗಲಿರಲು, ಪರಮೇಶ್ವರಿಯ ಪುಣ್ಯ ನಾಮವನ್ನು ಪಗಲಿರಲು ಸರಸಾನುರಾಗದಿಂದೋದಿ ಕೇಳಿದವರ್ಗೆ ದುರಿತ ಕಂಟಕವಳಿದು ಕೈ ಸಾರುತಿಹವಮಳ ತರಭೋಗ ಮೋಕ್ಷಗಳು, ತರಭೋಗ ಮೋಕ್ಷಗಳು, ತರಭೋಗ ಮೋಕ್ಷಗಳು.